Hi friends, welcome to Gaman Loka. ಸ್ನೇಹಿತರೆ, 4 ವರ್ಷಗಳ ಹಿಂದೆ ಕುಮಾರ್ ತನ್ನ ಕುಟುಂಬವನ್ನು ಉತ್ತಮವಾಗಿ ನೋಡ್ಕೊಳ್ಬೇಕೆಂಬ ಮಹದಾಸೆಯಿಂದ ಸಾಕಷ್ಟು ಹಣ ಗಳಿಸುವ ಉದ್ದೇಶದಿಂದ ವಿದೇಶಕ್ಕೆ ಪ್ರಯಾಣ ಬೆಳೆಸಿದ. 4 ವರ್ಷಗಳ ನಂತರ ತನ್ನ ಕನಸನ್ನ ನನಸಾಗಿಸಿಕೊಂಡು ಭಾರತಕ್ಕೆ ಮರಳಿದ. ವಿಮಾನ ನಿಲ್ದಾಣದಿಂದ ಹೊರಬಂದು ಟ್ಯಾಕ್ಸಿಯೊಂದನ್ನು ಹಿಡಿದು ತನ್ನ ಹಳ್ಳಿಯ ವಿಳಾಸವನ್ನ ಚಾಲಕನಿಗೆ ನೀಡಿ ಹೊರಟ. ನಗರದ ಗಡಿ ದಾಟ್ತಾ ಇದ್ದಂತೆ ಟ್ಯಾಕ್ಸಿ ಚಾಲಕನು, ಸರ್, ನನಗೊಂದು ಸಣ್ಣ ಕೆಲಸವಿದೆ, ಕೇವಲ 2 ನಿಮಿಷ ಎಂದು ಹೇಳಿ ಒಂದು ಬದಿಯಲ್ಲಿ ಗಾಡಿ ನಿಲ್ಲಿಸಿದ. ಕುಮಾರ್ ಸರಿ ಎಂದು ಹೇಳಿ ಸುಮ್ಮನೆ ಅತ್ತಿತ್ತ ನೋಡ್ತಾ ಇದ್ದಾಗ ಅವನ ದೃಷ್ಟಿ ಸ್ವಲ್ಪ ದೂರದಲ್ಲಿದ್ದ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಭಿಕ್ಷೆ ಬೇಡ್ತಿದ್ದ ಒಬ್ಬ ವೃದ್ಧನ ಮೇಲೆ ಬಿತ್ತು. ಆ ವ್ಯಕ್ತಿಯನ್ನ ನೋಡಿದ ತಕ್ಷಣ ಕುಮಾರ್ಗೆ ತನ್ನ ತಂದೆಯ ನೆನಪಾಯಿತು. ಮತ್ತಷ್ಟು ಸೂಕ್ಷ್ಮವಾಗಿ ಗಮನಿಸಿದಾಗ ಆತ ತನ್ನ ತಂದೆಯೇ ಮತ್ತು ಅವರ ಪಕ್ಕದಲ್ಲಿ ಕುಳಿತಿರುವವಳು ತನ್ನ ತಾಯಿ ಎಂದು ಖಚಿತವಾಗಿ ಅವನ ಎದೆ ಒಡೆದು ಹೋಯಿತು. ಕುಮಾರ್ನಂತಹ ಶ್ರೀಮಂತ ಮಗನನ್ನು ಪಡೆದ ತಂದೆ ತಾಯಿಗೆ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಏಕೆ ಬಂತು ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಹಳ್ಳಿಯಲ್ಲಿ ಸುಕುಮಾರ್ ತನ್ನ ಪತ್ನಿ ಅನಿತಾ ಹಾಗೂ ಮಗ ಕುಮಾರ್ನೊಂದಿಗೆ ವಾಸಿಸ್ತಾ ಇದ್ರು. ಕುಮಾರ್ ಅತ್ಯಂತ ಚುರುಕಾದ ಹುಡುಗ. ಬಾಲ್ಯದಿಂದಲೇ ಬಡತನದಲ್ಲಿ ಬೆಳೆದಿದ್ರಿಂದ ಹಣ ಗಳಿಸಿ ಶ್ರೀಮಂತನಾಗಬೇಕೆಂಬ ಹಂಬಲ ಅವನಲ್ಲಿ ಸದಾ ಇತ್ತು. ವಿದ್ಯಾಭ್ಯಾಸ ಮುಗಿದ ನಂತರ ಊರಿನಲ್ಲೇ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡಿದ್ದ. ಆದರೆ ಈ ಬಡತನದಿಂದ ಹೇಗೆ ಹೊರಬರಬೇಕೆಂದು ಅವನ ಮನಸ್ಸು ಸದಾ ಚಿಂತಿಸ್ತಾ ಇತ್ತು. ಅಷ್ಟರಲ್ಲಿ ಅವನ ಹೆತ್ತವರು ಶೀತಲ್ ಎಂಬ ಹುಡುಗಿಯೊಂದಿಗೆ ಅವನ ಮದುವೆಯನ್ನ ನಿಶ್ಚಯಿಸಿದ್ರು. ಕೆಲವೇ ದಿನಗಳಲ್ಲಿ ಮದುವೆಯು ನೆರವೇರಿತು. ತನ್ನ ಮೇಲೆ ಜವಾಬ್ದಾರಿಗಳು ಹೆಚ್ಚಾಗಿದ್ರಿಂದ ಊರಿನಲ್ಲೇ ಇದ್ದರೆ ಏನನ್ನು ಸಾಧಿಸಲಾಗದು, ನಗರಕ್ಕೆ ಹೋಗಿ ಕೆಲಸ ಮಾಡಬೇಕೆಂದು ಕುಮಾರ್ ನಿರ್ಧರಿಸಿದ. ಈ ವಿಷಯವನ್ನ ತನ್ನ ಹೆತ್ತವರಿಗೆ ಮತ್ತು ಪತ್ನಿಗೆ ತಿಳಿಸಿದಾಗ ಅವರು ಯಾವುದೇ ಅಡ್ಡಿಪಡಿಸದೆ ಒಪ್ಪಿಗೆಯನ್ನ ಸೂಚಿಸಿದ್ರು. ನಗರಕ್ಕೆ ಬಂದ ಕುಮಾರ್ ಒಂದು ಕಂಪನಿಯಲ್ಲಿ 6 ತಿಂಗಳು ಕೆಲಸ ಮಾಡಿ ನಂತರ ತನ್ನ ಕುಟುಂಬವನ್ನ ನಗರಕ್ಕೆ ಕರೆಸ್ಕೊಂಡ. ಆದರೆ ಅವನ ಸಂಪಾದನೆಯ ಎಲ್ಲ ಮನೆ ಬಾಡಿಗೆ ಮತ್ತು ಇತರ ಖರ್ಚುಗಳಿಗೆ ಸರಿ ಹೋಗ್ತಾ ಇತ್ತು. ಹೀಗಿದ್ರೆ ಸಾಧ್ಯವಿಲ್ಲ, ವಿದೇಶಕ್ಕೆ ಹೋದ್ರೆ ಹೆಚ್ಚು ಹಣ ಗಳಿಸಬಹುದೆಂದು ನಿರ್ಧರಿಸಿ ಆ ವಿಷಯವನ್ನ ಕುಟುಂಬದ ಮುಂದೆ ಇಟ್ಟ. ಎಲ್ಲರೂ ಒಪ್ಪಿದ ನಂತರ ಕುಮಾರ್ ವಿದೇಶಕ್ಕೆ ವಿಮಾನ ಹತ್ತಿದ. ಅಲ್ಲಿಗೆ ಹೋದವನು ಒಂದು ಕಂಪನಿಗೆ ಸೇರಿ ಹಗಲಿರುಳು ಕಷ್ಟಪಟ್ಟು ದುಡಿತಾ ಇದ್ದ. ತಾನು ಸಂಪಾದಿಸಿದ ಹಣವೆಲ್ಲ ತನ್ನ ಪತ್ನಿ ಶೀತಲ್ನ ಬ್ಯಾಂಕ್ ಖಾತೆಗೆ ಕಳುಹಿಸ್ತಾ ಇದ್ದ. ಅವನ ಹೆತ್ತವರಿಗೆ ಬ್ಯಾಂಕ್ ಖಾತೆ ಇಲ್ಲದ ಕಾರಣ ಅವರಿಗೆ ಯಾವುದೇ ಅವಶ್ಯಕತೆ ಇದ್ರೂ ಶೀತಲ್ನೇ ಅವಲಂಬಿಸಿದ್ರು. ಕುಮಾರ್ ಫೋನ್ ಮಾಡಿದಾಗೆಲ್ಲ ಎಲ್ಲರೊಂದಿಗೆ ಪ್ರೀತಿಯಿಂದ ಮಾತನಾಡ್ತಾ ಇದ್ದ. ತನ್ನ ಕಷ್ಟ ಸುಖಗಳನ್ನ ಹಂಚ್ಕೊಳ್ತಾ ಇದ್ದ. ಅವನ ಹೆತ್ತವರ ಬಳಿ ಫೋನ್ ಇಲ್ಲವಾದ್ರಿಂದ ಅವರು ಅವನ ನಂಬರನ್ನ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡಿದ್ರು. ಹಣ ಬರ್ತಾ ಇತ್ತು, ಕುಟುಂಬದಲ್ಲಿ ಸಂತೋಷ ನೆಲೆಸಿತ್ತು. ಕೆಲ ಸಮಯದ ನಂತರ ಕುಮಾರ್ ಪರಿಶ್ರಮವನ್ನ ಮೆಚ್ಚಿದ ಕಂಪನಿ ಅವನಿಗೆ ಪ್ರಮೋಷನ್ ನೀಡಿತು. ಇದರ ಪರಿಣಾಮವಾಗಿ ಅವನ ಫೋನ್ ನಂಬರ್ ಕೂಡ ಬದಲಾಯಿತು. ಇತ್ತ ಒಂದು ದಿನ ಶೀತಲ್ನ ತಮ್ಮ ತನ್ನ ತಾಯಿಯನ್ನ ಅವಳ ಮನೆಗೆ ಕರೆತಂದ. ಅಮ್ಮನಿಗೆ ಹುಷಾರಿಲ್ಲ, ಕೆಲವು ದಿನ ಇಲ್ಲಿಯೇ ಇರ್ತಾಳೆ ಎಂದು ಹೇಳಿದ. ಶೀತಲ್ ಅದಕ್ಕೆ ಒಪ್ಪಿದಳು. ಆದರೆ ತನ್ನ ತಾಯಿಗೆ ಎಲ್ಲಿ ಮಲಗಲು ವ್ಯವಸ್ಥೆ ಮಾಡುವುದು ಎಂದು ಚಿಂತೆಯಾಯಿತು. ಆ ಮನೆಯಲ್ಲಿ ಇದ್ದದ್ದು ಕೇವಲ ಎರಡು ಮಲಗುವ ಕೋಣೆಗಳು. ಒಂದರಲ್ಲಿ ಶೀತಲ್, ಇನ್ನೊಂದರಲ್ಲಿ ಆಕೆಯ ಅತ್ತೆ ಮಾವ ಮಲಗ್ತಾ ಇದ್ರು. ಇದನ್ನ ನೋಡಿದ ಶೀತಲ್ನ ತಮ್ಮ ಆ ವೃದ್ಧರನ್ನ ಹೊರಗೆ ಹಾಲ್ನಲ್ಲಿ ಮಲಗಲು ಹೇಳು ಎಂದ. ಆದ್ರೆ ಅನಿತಾ, ಮಗನೇ, ನನಗೆ ಬೆನ್ನು ನೋವಿದೆ, ನೆಲದ ಮೇಲೆ ಮಲಗಲು ಸಾಧ್ಯವಿಲ್ಲ ಎಂದರು. ಆಗ ಶೀತಲ್, ಅತ್ತೆ, ಅಮ್ಮನಿಗೆ ಹುಷಾರಿಲ್ಲ, ದಯವಿಟ್ಟು ಸ್ವಲ್ಪ ದಿನ ಹೊಂದ್ಕೊಳ್ಳಿ ಎಂದು ಹೇಳಿ ಅವರ ಹಾಸಿಗೆಯನ್ನ ಹಾಲ್ನಲ್ಲಿ ಹಾಸಿದಳು. ಕೆಲವೇ ದಿನಗಳಷ್ಟೇ ತಾನೇ ಎಂದು ಸುಕುಮಾರ್ ಮತ್ತು ಅನಿತಾ ಹೊಂದಿಕೊಂಡರು. ಆದರೆ ಅದೇ ಅವರು ಮಾಡಿದ ದೊಡ್ಡ ತಪ್ಪು. ದಿನಗಳು ಕಳೆದಂತೆ ಶೀತಲ್ನ ವರ್ತನೆ ಸಂಪೂರ್ಣವಾಗಿ ಬದಲಾಯಿತು. ತನ್ನ ತಾಯಿ ಬಂದಾಗಿನಿಂದ ಅವಳು ಅತ್ತೆ ಮಾವನ ಬಗ್ಗೆ ಗಮನ ಹರಿಸೋದನ್ನೇ ನಿಲ್ಲಿಸಿಬಿಟ್ಟಳು. ಕುಮಾರ್ ಫೋನ್ ಮಾಡಿದಾಗೆಲ್ಲ ಅವಳೇ ಮಾತನಾಡ್ತಾ ಇದ್ಲು. ಒಂದು ವೇಳೆ ಅವನು ಹೆತ್ತವರ ಬಗ್ಗೆ ಕೇಳಿದ್ರೆ ಅವರು ಕೆಲಸದಲ್ಲಿದ್ದಾರೆ ಎಂದು ಸುಳ್ಳು ಹೇಳಿ ವಿಷಯವನ್ನ ಬದಲಾಯಿಸ್ತಾ ಇದ್ಲು. ಕೆಲವು ದಿನಗಳ ಮಟ್ಟಿಗೆ ಬಂದಿದ್ದ ಶೀತಲ್ನ ತಾಯಿ, ಮಗಳು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ, ನಾನು ಇಲ್ಲೇ ಉಳಿಯುತ್ತೇನೆ ಎಂದು ತನ್ನ ಮನದ ಇಂಗಿತವನ್ನ ಹೊರಹಾಕಿದ್ಲು. ಶೀತಲ್ ಕೂಡ ಸಂತೋಷದಿಂದ ಒಪ್ಪಿದಳು. ಆದರೆ ತಾಯಿಯ ಮೇಲಿನ ಪ್ರೀತಿಯಲ್ಲಿ ತನ್ನ ಪತಿಯ ಹೆತ್ತವರನ್ನ ಸಂಪೂರ್ಣವಾಗಿ ಮರೆತೇ ಬಿಟ್ಟಳು. ಬಹಳ ದಿನಗಳಿಂದ ಮಗನೊಂದಿಗೆ ಮಾತನಾಡದ ಅನಿತಾ ಅವರ ಮನಸ್ಸು ಕಳವಳಗೊಂಡಿತು. ಒಂದು ದಿನ ಶೀತಲ್ ಬಳಿ ಹೋಗಿ, ದಯವಿಟ್ಟು ಕುಮಾರ್ಗೆ ಫೋನ್ ಮಾಡಿಕೊಡು, ಮಾತನಾಡಬೇಕು ಎಂದು ಕೇಳಿಕೊಂಡ್ರು. ಆದರೆ ಶೀತಲ್ ಅವರು ಈಗ ಬ್ಯುಸಿ ಇರ್ತಾರೆ, ಅವರೇ ಫೋನ್ ಮಾಡಿದಾಗ ಹೇಳ್ತೇನೆ ಎಂದು ನಿರಾಕರಿಸಿ ಅವರನ್ನ ಹೊರಗೆ ಹೋಗಲು ಸೂಚಿಸಿದ್ಲು. ಅಷ್ಟೊತ್ತಿಗಾಗಲೇ ಅವರು ಹಾಲಿನಿಂದಲೂ ಹೊರದೂಡಪಟ್ಟು ಮನೆಯ ಹೊರಗಿನ ವರಾಂಡದಲ್ಲಿ ಮಲಗುವ, ಊಟ ಮಾಡುವ ಸ್ಥಿತಿಗೆ ತಲುಪಿದರು. ಮಗನನ್ನು ಕಾಣದ ದುಃಖದಲ್ಲಿ ಕುಸಿದು ಹೋಗಿದ್ದ ಅನಿತಾಳ ಸ್ಥಿತಿಯನ್ನ ಕಂಡ ಸುಕುಮಾರ್ಗೆ ಸಹಿಸಲಾಗಲಿಲ್ಲ. ಅವರು ಕುಮಾರ್ನ ಸ್ನೇಹಿತ ಗಿರೀಶ್ ಬಳಿ ಹೋದರು. ಅವರನ್ನ ಪ್ರೀತಿಯಿಂದ ಸ್ವಾಗತಿಸಿದ ಗಿರೀಶ್, ಹೇಗಿದ್ದೀರಾ ಅಂಕಲ್ ಎಂದು ವಿಚಾರಿಸಿದ. ಚೆನ್ನಾಗಿದ್ದೇನೆ ಮಗನೇ, ಕುಮಾರ್ಗೆ ಒಂದು ಫೋನ್ ಮಾಡ್ತೀಯಾ ಎಂದು ಸುಕುಮಾರ್ ಕೇಳಿದಾಗ ಗಿರೀಶ್ ತಕ್ಷಣ ಕರೆ ಮಾಡಿದ. ಆದರೆ ಆ ನಂಬರ್ ಸ್ವಿಚ್ ಆಫ್ ಆಗಿತ್ತು. ಆಗ ಸುಕುಮಾರ್ ತಾವು ಪುಸ್ತಕದಲ್ಲಿ ಬರೆದಿಟ್ಟುಕೊಂಡಿದ್ದ ಹಳೆಯ ನಂಬರನ್ನ ನೀಡಿದ್ರು. ಅದನ್ನು ನೋಡಿದ ಗಿರೀಶ್, ಅಂಕಲ್, ಎರಡು ನಂಬರ್ಗಳು ಒಂದೇ ಎಂದು ವಿಷಾದದಿಂದ ಹೇಳಿದ.
ಮಗನೊಂದಿಗೆ ಮಾತನಾಡುವ ಕೊನೆಯ ಆಸೆಯು ಕಮರಿ ಹೋದಾಗ ಸುಕುಮಾರ್ ಭಾರವಾದ ಹೃದಯದಿಂದ ಮನೆಗೆ ಹಿಂತಿರುಗಿದ್ರು. ಮನೆಯಲ್ಲಿ ದಿವಾಳಿಯಾದವರಂತೆ ಕುಳಿತಿದ್ದ ಅನಿತಾ ಮತ್ತೊಮ್ಮೆ ಧೈರ್ಯ ಮಾಡಿ, ನಾನು ನನ್ನ ಮಗನೊಂದಿಗೆ ಮಾತನಾಡಲೇಬೇಕು, ಫೋನ್ ಮಾಡಿಕೊಡು ಎಂದು ಶೀತಲ್ನ ಕೇಳಿದಳು. ಆದರೂ ಅವಳ ಮನಸ್ಸು ಕರಗಲಿಲ್ಲ. ದಯವಿಟ್ಟು ಒಂದೇ ಒಂದು ಬಾರಿ ಮಾತನಾಡ್ತೇನೆ, ಇಲ್ಲಿನ ವಿಷಯವನ್ನ ಅವನಿಗೆ ಖಂಡಿತವಾಗಿ ಹೇಳೋದಿಲ್ಲ ಎಂದು ಅನಿತಾ ಅಂಗಲಾಚಿದ್ರು. ಶೀತಲ್ನ ಕಲ್ಲಂತೆ ನಿಂತಿದ್ಲು. ಕೊನೆಗೆ ಎಲ್ಲ ಭರವಸೆಗಳನ್ನ ಕಳೆದುಕೊಂಡ ಆ ವೃದ್ಧ ದಂಪತಿಗಳು ಆ ಮನೆಯಿಂದಲೇ ಹೊರ ನಡೆದ್ರು. ಏನ್ ಮಾಡಬೇಕೆಂದು ತೋಚದೆ ಒಂದು ದೇವಸ್ಥಾನವನ್ನ ತಲುಪಿ ಅಲ್ಲಿ ತಮ್ಮ ಉಳಿದ ಜೀವವನ್ನ ಕಳೆಯಲು ನಿರ್ಧರಿಸಿದ್ರು. ಆದ್ರೆ ಎಂದಾದರೊಂದು ದಿನ ತಮ್ಮ ಮಗ ತಮ್ಮನ್ನ ಹುಡ್ಕೊಂಡು ಬರ್ತಾನೆ ಎಂಬ ಆಸೆ ಮಾತ್ರ ಅವರ ಮನದಲ್ಲಿ ಜೀವಂತವಾಗಿತ್ತು. ಇತ್ತ ಒಂದು ದಿನ ಕುಮಾರ್ ಶೀತಲ್ನೊಂದಿಗೆ ಮಾತನಾಡ್ತಾ ಇದ್ದಾಗ, ಅಪ್ಪ ಅಮ್ಮ ಎಲ್ಲಿದ್ದಾರೆ, ಅವರೊಂದಿಗೆ ಮಾತನಾಡಿ ಬಹಳ ದಿನಗಳಾಯಿತು ಎಂದು ದಿಢೀರನೆ ಕೇಳಿದ. ಒಂದು ಕ್ಷಣ ಬೆಚ್ಚಿ ಬಿದ್ದ ಶೀತಲ್ ಅವರಿಗೆ ಇಲ್ಲಿನ ವಾತಾವರಣ ಸರಿ ಹೊಂದಿಲ್ಲವಂತೆ, ಅದಕ್ಕೆ ಶಾಂತವಾಗಿರಲು ಊರಿಗೆ ಹೋಗಿದ್ದಾರೆ ಎಂದು ಸುಳ್ಳು ಹೇಳಿ ಸಮಾಧಾನ ಪಡಿಸಿದ್ಲು. ಇದು ಹೇಳುತ್ತಾ ಕಾಲ ಕಳೆದಳೆ ಹೊರತು ತನ್ನ ಅತ್ತೆ ಮಾವ ಎಲ್ಲಿ ಹೋದ್ರು ಎಂದು ತಿಳಿಯುವ ಪ್ರಯತ್ನವನ್ನೇ ಮಾಡಲಿಲ್ಲ. ಕಾಲಚಕ್ರ ಉರುಳಿತು. ಒಂದು ದಿನ ಕುಮಾರ್ ಸುಂದರವಾದ ಸೂಟ್ ಧರಿಸಿ ವಿಮಾನ ನಿಲ್ದಾಣದಿಂದ ಹೊರಬಂದ. ತಾನು ಭಾರತಕ್ಕೆ ಬರುತ್ತಿರುವ ವಿಷಯ ಯಾರಿಗೂ ತಿಳಿಸಿರಲಿಲ್ಲ. ಅವನ ಬಳಿ ಈಗ ಸಾಕಷ್ಟು ಹಣವಿತ್ತು. ಈ ನಗರದಲ್ಲಿ ಒಂದು ಸುಂದರವಾದ ಮನೆ ಖರೀದಿಸಿ ಹೆತ್ತವರೊಂದಿಗೆ ನೆಮ್ಮದಿಯಾಗಿ ಬದುಕುವಷ್ಟು ಸಂಪಾದಿಸಿದ. ನನ್ನನ್ನು ಈ ರೂಪದಲ್ಲಿ ನೋಡಿದ್ರೆ ಅಪ್ಪ ಅಮ್ಮ ಎಷ್ಟು ಸಂತೋಷ ಪಡ್ತಾರೆ ಎಂದು ಮನದಲ್ಲೇ ಅಂದ್ಕೊಳ್ಳುತ್ತಾ ಟ್ಯಾಕ್ಸಿ ಹತ್ತಿದ. ಕಾರು ನಗರವನ್ನ ದಾಟ್ತಿದ್ದಂತೆ ಚಾಲಕನು ಒಂದು ಸಣ್ಣ ಕೆಲಸದ ನಿಮಿತ್ತ ಗಾಡಿ ನಿಲ್ಲಿಸಿದ. ಆಗ ಕುಮಾರ್ ಕಣ್ಣಿಗೆ ದೂರದ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ್ತಿದ್ದ ಆ ವೃದ್ಧ ದಂಪತಿಗಳು ಕಂಡರು. ಸರಿಯಾಗಿ ಗಮನಿಸಿದಾಗ ಅವರು ತನ್ನ ತಂದೆ ತಾಯಿ ಎಂದು ಅರಿವಾದಾಗ ಅವನಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ಒಂದು ಕ್ಷಣವೂ ಮಾತನಾಡದೆ ಕಾರಿನಿಂದ ಇಳಿದು ಅವರ ಬಳಿಗೆ ಓಡಿದ. ಸೂಟು ಬೂಟ್ ಧರಿಸಿದ್ದ ತನ್ನನ್ನ ಅವನ ಹೆತ್ತವರಿಗೆ ತಕ್ಷಣ ಗುರುತಿಸಲಾಗಲಿಲ್ಲ. ಏಕೆಂದರೆ ಅವರ ಮನಸ್ಸಿನಲ್ಲಿ 4 ವರ್ಷಗಳ ಹಿಂದಿನ ಮಗನ ರೂಪವೇ ಅಚ್ಚಳಿಯದೆ ಉಳಿದಿತ್ತು. ಆದರೆ ಕುಮಾರ್ ಅವರನ್ನ ಹತ್ತಿರ ಕರೆದು ಅಮ್ಮ ಎಂದು ದುಃಖದಿಂದ ಕರೆದಾಗ ಬಂದಿರೋದು ತನ್ನ ಪ್ರೀತಿಯ ಮಗನೇ ಎಂದು ಅವರಿಗೆ ಖಾತ್ರಿಯಾಗಿತ್ತು. ಅವನನ್ನ ಕಂಡೊಡನೆ ಅವರ ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯಿತು. ಅಮ್ಮ, ಏನಾಯಿತು, ನೀವೇಕೆ ಹೀಗೆ ಭಿಕ್ಷೆ ಬೇಡ್ತಾ ಇದ್ದೀರಾ ಎಂದು ಕುಮಾರ್ ಆತಂಕದಿಂದ ಕೇಳಿದ. ನಡೆದ ಘಟನೆಯೆಲ್ಲ ಅವರು ಎಳೆಯಾಗಿ ವಿವರಿಸಿದರು. ಅವರ ಮಾತುಗಳನ್ನ ಕೇಳಿ ಕುಮಾರ್ನ ರಕ್ತ ಕುದಿಯಿತು. ತನ್ನನ್ನ ತಾನು ನಿಯಂತ್ರಿಸಿಕೊಂಡು ಹೆತ್ತವರನ್ನ ಅಲ್ಲಿಂದ ಒಂದು ಹೋಟೆಲ್ಗೆ ಕರೆದೊಯ್ದು ಅಲ್ಲೇ ಉಳಿಸಿದ. ನಂತರ ನೇರವಾಗಿ ತನ್ನ ಮನೆಗೆ ಬಂದು ಬಾಗಿಲು ತಟ್ಟಿದ.
ಬಾಗಿಲು ತೆರೆದ ಶೀತಲ್ ಎದುರಿಗೆ ನಿಂತಿದ್ದ ಕುಮಾರ್ನನ್ನ ನೋಡಿ ಬೆಚ್ಚಿ ಬಿದ್ದಳು. ನೀವು ಇಷ್ಟು ಬೇಗ ಎಂದು ಅವಳು ತಡಬಡಾಯಿಸ್ತಾ ಇದ್ಲು. ನಾನು ಬಂದದ್ದು ನಿನಗೆ ಇಷ್ಟವಾಗಲಿಲ್ವೇ ಎಂದು ಕುಮಾರ್ ವ್ಯಂಗ್ಯವಾಗಿ ಕೇಳಿದ್ದ. ಒಳಗೆ ಬಂದವನೇ ಅಲ್ಲೇ ಇದ್ದ ಶೀತಲ್ನ ತಾಯಿಯ ಬಗ್ಗೆ ಕೆಲವು ದಿನ ಇರ್ತೇನೆಂದು ಹೇಳಿ ಇಷ್ಟು ದಿನವಾದರೂ ಯಾಕೆ ಇಲ್ಲೇ ಇದ್ದಾರೆ ಎಂದು ಕೇಳಿದ್ದ. ಶೀತಲ್ ಮಾತು ಬದಲಾಯಿಸಲು ಯತ್ನಿಸಿದ್ಲು. ಆಗ ಕುಮಾರ್ ನನ್ನ ಅಪ್ಪ ಅಮ್ಮ ಎಲ್ಲಿ ಎಂದು ಗಟ್ಟಿಯಾಗಿ ಪ್ರಶ್ನಿಸಿದ. ಅವಳು ಮತ್ತೆ ಅವರು ಹಳ್ಳಿಗೆ ಹೋಗಿದ್ದಾರೆ, ನೀವು ಫ್ರೆಶ್ ಆಗಿ ಬನ್ನಿ, ಶಾಪಿಂಗ್ ಹೋಗೋಣ ಎಂದು ನಾಟಕವಾಡಿದ್ಲು. ಸರಿ ಎಂದು ತಲೆಯಲ್ಲಾಡಿಸಿದ ಕುಮಾರ್ ಅವರಿಬ್ಬರನ್ನ ಶಾಪಿಂಗ್ ಮಾಲ್ಗೆ ಕರೆದೊಯ್ದ. ತಾಯಿ ಮತ್ತು ಮಗಳು ಶಾಪಿಂಗ್ನಲ್ಲಿ ಮಗ್ನರಾಗಿದ್ದಾಗ ಕುಮಾರ್ ಅವರಿಗೆ ತಿಳಿಸದೆ ಅಲ್ಲಿಂದ ಹೊರಟು ಹೋದ. ತಕ್ಷಣ ಶೀತಲ್ ಅವನಿಗೆ ಕರೆ ಮಾಡಿದ್ಲು. ಕುಮಾರ್ ಫೋನ್ ಎತ್ತಿ, ನಿನಗೆ ಇಂತಹ ಕಠಿಣ ಮನಸ್ಥಿತಿ ಇದೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ನಾನು ನಿನಗೆ ವಿಚ್ಛೇದನ ನೀಡ್ತಾ ಇದ್ದೇನೆ, ಕೋರ್ಟ್ನಲ್ಲಿ ಭೇಟಿಯಾಗೋಣ ಎಂದು ಹೇಳಿ ಅವಳ ಉತ್ತರವನ್ನ ಕೇಳದೆ ಕರೆ ಕಡಿತಗೊಳಿಸಿದ. ಕೆಲವೇ ದಿನಗಳಲ್ಲಿ ಶೀತಲ್ಗೆ ವಿಚ್ಛೇದನ ನೀಡಿ ತನ್ನ ಹೆತ್ತವರೊಂದಿಗೆ ಒಂದು ಚಿಕ್ಕ ಮನೆಯಲ್ಲಿ ನೆಮ್ಮದಿಯಾಗಿ ಬದುಕಲು ಆರಂಭಿಸಿದ. ಹೆತ್ತವರು ಮರು ಮದುವೆಯಾಗಲು ಹೇಳಿದ್ರೂ ಅವನು ಒಪ್ಪಲಿಲ್ಲ. ತನ್ನ ತಂದೆ ತಾಯಿಗೆ ಮತ್ತೊಮ್ಮೆ ಅಂತಹ ದುರ್ಗತಿ ಬರಬಾರದೆಂದು ನೋಡ್ಕೊಳ್ಳೋದೇ ನನ್ನ ಜೀವನದ ಗುರಿ ಎಂದು ಅವನು ದೃಢ ನಿರ್ಧಾರ ತೆಗೆದುಕೊಂಡ. ನೀತಿ, ಹಣ, ಸಂಪತ್ತು ಮತ್ತು ಸಂಬಂಧಗಳಿಗಿಂತ ಹೆತ್ತವರ ಪ್ರೀತಿ ಮತ್ತು ಆರೈಕೆ ಅಮೂಲ್ಯವಾದದ್ದು. ನಮ್ಮನ್ನ ಬೆಳೆಸಿದವರನ್ನ ಕೊನೆಯವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳೋದೇ ನಿಜವಾದ ಧರ್ಮ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.